ಸಂಜಯ್ ಕುಮಾರ್ ಸರ್, ಹಕ್ಕುಗಳ ರಕ್ಷಣೆ ಮಾಡ್ರಪ್ಪ ನೀವಾದ್ರೂ. ಪಿ ಸಿಗಳು ಯಾರಾದ್ರೂ ಒಬ್ಬರೇ ಒಬ್ರು ನಮ್ಮ ಹಕ್ಕುಗಳ ಪರವಾಗಿ ನಿಂತ್ಕೊಡ್ರಿ ಪೊಲೀಸರು. ಏನಾಗುತ್ತೆ ನೋಡಬಿಡೋಣ, ನಾವು ನಿಮ್ ಜೊತೆ ನಿಲ್ತೀವಿ ಪೊಲೀಸ್ ಸ್ಟೇಷನ್ ಅಲ್ಲಿ. ಧೈರ್ಯ ಮಾಡ್ರಿ ಪೊಲೀಸರು. ಇವತ್ತು ಅವನ ಯಾವನ ತಲೆ ಕೆಟ್ಟವನು ಲೂಸ್ ಲೂಸ್ ಆಗಿ ತೀರ್ಮಾನ ತೆಗೆದುಕೊಂಡು ನಮ್ಮನ್ನ, ನಮ್ಮ ಹಕ್ಕುಗಳನ್ನ ದಮನ ಮಾಡ್ತಾ ಇದ್ರೆ ಇಷ್ಟೆಲ್ಲಾ ಜನರು ಪೊಲೀಸರು ನಿಂತ್ಕೊಂಡು ನೋಡ್ತಾ ಇದ್ರಲ್ಲ, ನ್ಯಾಯ ನಿಯಂತ್ರಣ ಇದು? ನೀವು ನಮ್ಮ ಹಕ್ಕುಗಳನ್ನ, ಪ್ರಜೆಗಳ ಹಕ್ಕುಗಳನ್ನ ಕಾಪಾಡ್ಲಿ ಅಂತ ಹೇಳಿ ನಿಮ್ಮನ್ನ ನಿಯೋಜನೆ ಮಾಡಿದ್ರೆ ನೀವು ಪ್ರಜೆಗಳ ಹಕ್ಕುಗಳನ್ನ ದಮನ ಮಾಡ್ತಾ ಇದ್ರೆ ನಿಮಗೂ ನಮಗೂ ಏನು ಸಂಬಂಧನೇ ಇಲ್ಲ ಅಂತ ಹೇಳಿ ಕೈ ಕಟ್ಕೊಂಡು ನಿಂತ್ಕೊಂಡಿದ್ರಲ್ಲ, ಯಾವ ಆಡಳಿತ ಏನಪ್ಪ ಇದು? ಯಾಕ್ರಯ್ಯ ನೀವೆಲ್ಲ ಯೂನಿಫಾರ್ಮ್ ಹಾಕೊಂಡು ಈ ತರಕ್ಕೆ ಯೂನಿಫಾರ್ಮ್ಗೆ, ಈ ಸಂವಿಧಾನಕ್ಕೆ, ಈ ವ್ಯವಸ್ಥೆಗೆ ಅವಮಾನವನ್ನು ಮಾಡ್ತಾ ಇದ್ದೀರಿ ಪೊಲೀಸರು ನೀವು? ನಿಮ್ಮ ತಲೆ ಕೆಟ್ಟವರು ನೋಡ್ರಿ. ಇವತ್ತು ಇವತ್ತು ಎಲ್ಲ ಗೊತ್ತಿರುವಂತ ವಿಚಾರಣೆ, ಯಾವುದೇ ಪೊಲೀಸರು ಯಾವುದೇ ಪೊಲೀಸರು ಇವತ್ತು ಈ ಸಂವಿಧಾನಕ್ಕೆ, ಈ ಪ್ರಜಾಪ್ರಭುತ್ವಕ್ಕೆ ಮತ್ತೆ ಇಲ್ಲಿರುವಂತ ಕಾನೂನಿಗೆ ಬೆಲೆ ಕೊಟ್ಟು ಕರ್ತವ್ಯವನ್ನ ನಿರ್ವಹಿಸ್ತಾ ಇಲ್ಲ ಅನ್ನೋದು ನಮಗೆ ಖಾತ್ರಿಯಾಗಿದೆ. ತುಮಕೂರಿನ ಪೊಲೀಸರು ನೀವು ಅದ್ರ ಹೊರತಾಗಿಲ್ಲ. ಇವತ್ತು ರಾಜ್ಯದಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ಕರ್ನಾಟಕದ ಜನತೆ ನೋಡ್ಕೋಬೇಕು. ನಮ್ಮನ್ನ ಏಕಾಏಕಿ ಶಾಂತಿಯುತವಾಗಿ ಮಾಡ್ತಾ ಇರುವಂತವ್ರನ್ನ ತುಂಬಿಕೊಂಡು ಇಲ್ಲಿ ಬೆಳ್ಳಾವಿ ಕರ್ಕೊಂಡ್ ಬಂದಿದ್ದಾರೆ. ತುಮಕೂರಿನಿಂದ ಎಷ್ಟು ಕಿಲೋಮೀಟರ್ ಸರ್ ಇದು? ಹನ್ನೆರಡು ಕಿಲೋಮೀಟರ್. ತುಮಕೂರಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಬೆಳ್ಳಾವಿ ಕರ್ಕೊಂಡ್ ಬಂದಿದ್ದಾರೆ. ನಾವು ಇಲ್ಲೂ ಪೊಲೀಸರಿಗೆ ಇಲ್ಲೂ ಪೊಲೀಸರಿಗೆ ಸಹಕಾರ ಕೊಡೋದಕ್ಕೆ ಸಿದ್ಧ ಇದ್ದೀವಿ. ಆದ್ರೆ ನಮ್ಮನ್ನ ನೀವು ಆಮೇಲೆ ನಾವು ಇಟ್ಕೊಂಡಿದ್ದು ಹಾರ, ಕುಂಕುಮ, ಬಳೆ, ಸೀರೆ ಇವೆಲ್ಲ ಏನು R D X, bomb, A K forty seven, gun ಆತರ ಕಾಣಿಸ್ಬಿಡ್ತಾವೆ ಪೊಲೀಸರಿಗೆ. ಆ ರೀತಿಯಾಗಿ ಏನಾದ್ರೂ ಪೊಲೀಸರಿಗೆ, ತುಮಕೂರು ಪೊಲೀಸರಿಗೆ ನಾವು ತಂದಂತ ಹಾರ, ಸೀರೆ, ಅರ್ಶಿನ, ಕುಂಕುಮ, ಬಳೆ, ಮರ, ಪುಟ್ಟಿ ಇವೆಲ್ಲ ಏನಾದ್ರೂ ನಿಮ್ಗೆ ವೆಪನ್ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ಅಂದ್ರೆ ನಿಮ್ಮ ಸ್ಕ್ರೂ, ನಿಮ್ಮ ತಲೆ ಒಳಗಡೆ ಏನೋ ಸಮಸ್ಯೆ ಇದೆ, ಹಾಗಾಗಿ ನೀವೆಲ್ಲರೂ ಅರ್ಜೆಂಟ್ ಆಗಿ ನಿಮ್ಹಾನ್ಸಲ್ಲಿ ಇರ್ಬೇಕಾಗುತ್ತೆ ಅಂತ ಹೇಳಿ ನಾವು ಭಾವಿಸ್ಕೋಬೇಕಾಗುತ್ತೆ. ಏನ್ ಕೆಲಸ ಮಾಡ್ತಾ ಇದೀರಿ, ಏನ್ ಮಾಡ್ತಾ ಇದೀರಿ? ಇವತ್ತು ಯಾವೊಂದು ಅಧಿಕಾರದಲ್ಲಿ ಇರುವಂತವ್ರ ಅಧಿಕಾರ ಶಾಶ್ವತ ಅಂತ ಹೇಳಿ ಭಾವಿಸಿದ್ರ ನೀವು? ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯದ ಜನರ ಹಕ್ಕುಗಳ ರಕ್ಷಣೆ ಮಾಡೋದಕ್ಕೆ, ಜನರ ಹಕ್ಕುಗಳನ್ನ ತಿಳುವಳಿಕೆ ಮೂಡಿಸೋದಕ್ಕೆ ಹುಟ್ಟಿರುವಂತಹ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರಲ್ಲ ಅಂತ ಹೇಳಿ ನೀವೆಲ್ಲರೂ ಪೊಲೀಸರು ಭಾವಿಸ್ಕೊಂಡಿದ್ದೀರಾ? ನಾನಾಗ್ಲೇ ಹೇಳಿದ್ದೀನಿ, ಚಂದ್ರಶೇಖರ್ ಅವರು ಏನಿವತ್ತು ಡಿವೈಎಸ್ಪಿ, ನಾವು ಅಷ್ಟೆಲ್ಲ ಶಾಂತಿ, ಅಹಿಂಸೆ, ಸಹಕಾರದಲ್ಲಿ ಇವತ್ತು ನಮ್ಮ ನಮ್ಮ ವಿರೋಧವನ್ನ ದಾಖಲಿಸಕ್ಕೆ ಬಂದಂತಹ ನಮ್ಮನ್ನ ನೀವು ಏನು ಇವತ್ತು ಬಲಾತ್ಕಾರದಿಂದ, ದೌರ್ಜನ್ಯದಿಂದ ಇವತ್ತು ಎಳ್ಕೊಂಬಂದು ಬೆಳ್ಳಾವಿನಲ್ಲಿ ಇರಿಸಿದಿರಿ. ನಾವು ಏನೋ ಇವರು ಒಂದ್ ಐವತ್ತರವತ್ತು ಜನ ಇದ್ದಾರೆ, ನಾವು ಪೊಲೀಸರು ಫೋರ್ಸ್ ನಮ್ದು ನೂರ್ ಜನ ಇದೆ, ಇನ್ನೂರು ಜನ ಇದೆ ಅಂತ ಹೇಳಿ ನಿಮ್ಮ ಬಲವನ್ನ ಪ್ರಯೋಗಿಸಿ ಬಲ ಪ್ರಯೋಗ ಮಾಡಿ ನಮ್ಮಲ್ಲಿ ಕರ್ಕೊಂಡ್ ಬಂದಿದ್ದೀರಿ. ಒಂದನ್ನ ಅರ್ಥ ಮಾಡ್ಕೊಳ್ಳಿ, ನೀವು ನಿಮ್ಮ ಬಲ ನಿಮ್ಮ ಬಲ ಏನಿದೆ ಇವತ್ತು ಒಂದ್ ಇಪ್ಪತ್ತು ಸಾವಿರ ಫೋರ್ಸು ಕರ್ನಾಟಕದಲ್ಲಿ ಇಪ್ಪತ್ತು ಸಾವಿರ ಅಲ್ಲ ಇಪ್ಪತ್ತು ಲಕ್ಷ ಬಂದ್ರು ಕೆ ಆರ್ ಎಸ್ ಪಕ್ಷದ ಸೈನಿಕರ ಫೋರ್ಸ್ ಅನ್ನು ನೀವು ಮುಂದೊಂದಿನ ತಡೆಯೋದಕ್ಕಾಗಲ್ಲ.
ಅಂತಹ ಒಂದು ಅಂತಹ ಒಂದು ಪ್ರತಿರೋಧವನ್ನ ಅಂತಹ ಒಂದು ಪ್ರತಿರೋಧ ಮತ್ತೆ ಅಸಹಕಾರವನ್ನ ನಮ್ಮಿಂದ ನೀವು ಎದುರಿಸಬೇಕಾಗುತ್ತೆ. ನಾವು ಇವತ್ತು ನಿಮ್ಮ ಕಾಲಿಗೆ ಬೀಳಕ್ ಹೋದ್ರೆ ನಿಮ್ಮ ಕಾಲಿಗೆ ಬೀಳಕ್ ಹೋದ್ರೆ ಅದು ಕಾನೂನು ವಿರೋಧನ? ಕಾನೂನು ವಿರೋಧನ? ಬೀಳ್ತೀರಾ ನೀವೇ ಒಂದ್ ದಿವಸ ಕಾಲಿಗೆ. ಬೇಡ ಬಿಟ್ಬಿಡ್ರಪ್ಪ ಪ್ಲೀಸ್, ನಿಮ್ಮ ಪ್ರತಿಭಟನೆಯನ್ನ ಹಿಂದೆ ತಗೊಂಡ್ಬಿಡ್ರಪ್ಪ ಅಂತ ಹೇಳಿ ನೀವು ಕಾಲಿಗೆ ಬೀಳುವ ರೀತಿಯಲ್ಲಿ ರಾಜ್ಯದ ಜನರು ಕೆ ಆರ್ ಎಸ್ ಪಕ್ಷಕ್ಕೆ ಬೆಂಬಲವನ್ನ ಕೊಟ್ಟು ಕೆ ಆರ್ ಎಸ್ ಪಕ್ಷವನ್ನ ರಾಜ್ಯದಲ್ಲಿ ಅಧಿಕಾರಕ್ಕೆ ತರ್ತಾರೆ. ಜನ ಜನ ನಿರ್ಧಾರ ಮಾಡಿದ್ರೆ ಏ ಜನ ನಿರ್ಧಾರ ಮಾಡಿದ್ರೆ ಎಲ್ಲ ಚಿಟಿಕೆ ಹೊಡೆಯೋದ್ರಲ್ಲಿ ಬದಲಾಗುತ್ತೆ ಅನ್ನೋದನ್ನ ಚರಿತ್ರೆ ಮತ್ತೆ ಇತಿಹಾಸ ನಮ್ಗೆ ಹೇಳ್ಕೊಟ್ಟಿದೆ. ನೀವು ಓದ್ಕೊಂಡ್ ಬಂದು ಯೂನಿಫಾರ್ಮ್ ಹಾಕೊಂಡಿದ್ದೀರಾ ಅಂತ ಹೇಳಿ ನಾವು ಭಾವಿಸ್ಕೊಂಡಿದೀವಿ.
ಕರ್ನಾಟಕ ಜನತೆಗೆ
ಆದ್ರೆ ಆದ್ರೆ ನೀವು ಇವತ್ತು ಏನ್ ನಡ್ಕೊಂಡ್ರಿ ಏನ್ ನಡ್ಕೊಂಡ್ರಿ ನಾವು ಇವತ್ತು ಬಹಳ ಬಹಳ ಸೌಮ್ಯವಾಗಿ ಸೌಜನ್ಯದಿಂದ ನ್ಯಾಯ ನೀತಿ ಕಾನೂನನ್ನ ಎಲ್ಲವನ್ನ ಗೌರವಿಸ್ತಾ ನಾವು ಒಂದು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ, ಪ್ರತಿಭಟನೆ ಹಾಳಾಗುವ ಪ್ರತಿಭಟನೆ ಇಲ್ಲ, ಪ್ರತಿಭಟನೆಗೆ ಪರ್ಮಿಷನ್ ಕೊಟ್ಟಿಲ್ಲ. ಶಾಂತಿಯುತವಾಗಿ ನಾವು ನಮ್ಮ ವಿರೋಧವನ್ನ ದಾಖಲಿಸಬೇಕು ಅಂತ ಬಂದ್ರೆ ನೀವು ಈ ರೀತಿಯಾಗಿ ನಮ್ಮ ಮೇಲೆ ದೌರ್ಜನ್ಯವನ್ನ ಮಾಡ್ತಾ ಇದ್ರಲ್ಲ, ಇದು ಎಷ್ಟು ಸರಿ, ಎಷ್ಟು ನ್ಯಾಯ? ನೋಡಿ, ಅಲ್ಲಿಂದ ನಮಗೆ ಹದಿಮೂರು ಹದಿನಾಲ್ಕು ಕಿಲೋಮೀಟರ್ ಹದಿಮೂರು ಹದಿನಾಲ್ಕು ಕಿಲೋಮೀಟರ್ ದೂರದ ಬೆಳ್ಳಾವಿ ಕರ್ಕೊಂಡ್ ಬಂದಿದ್ದಾರೆ. ಯಾಕೆ ಕರ್ಕೊಂಡ್ ಬಂದ್ರು ಅಂತ ಹೇಳ್ಬೇಕಲ್ಲ ಪೊಲೀಸರು. ನೀವು ನಮಗೆ ಭಯೋತ್ಪಾದಕರ ತರ ಕಾಣಿಸ್ಕೊಂಡ್ರಿ, ನೀವು ನಮ್ಗೆ ಟೆರರಿಸ್ಟ್ಗಳ ತರ ಕಾಣಿಸ್ಕೊಂಡ್ರಿ, ನೀವು ನಮಗೆ ನಕ್ಸಲೈಟ್ಗಳ ತರ ಕಾಣಿಸ್ಕೊಂಡ್ರಿ. ಏನಾದ್ರೂ ಕಾರಣ ಹೇಳ್ರಪ್ಪ, ಯಾಕೆ ನೀವು ನಮ್ಮನ್ನ ಹಿಂಗೆ ಇತಾಕೊಂಡ್ ಬಂದ್ರಿ? ಆಮೇಲೆ ಏನು ತುಮಕೂರಿಂದ ತುಮಕೂರಿಂದ ಇವತ್ತು ಶುಭ ಕಲ್ಯಾಣ್ ಅವರೇ ಶುಭ ಕಲ್ಯಾಣ್ ಅವರೇ ನೀವು ಏನು ಇವತ್ತು ನಿಮಗಿರುವಂತಹ ಅಧಿಕಾರವನ್ನ ಇಂಥ ಭ್ರಷ್ಟರ ಭ್ರಷ್ಟರ ಮತ್ತೆ ಸಂವಿಧಾನ ವಿರೋಧಿ ಮತ್ತೆ ಜನ ವಿರೋಧಿ ಪೊಲೀಸರನ್ನ ಬಳಸಿಕೊಂಡು ನೀವು ಇವತ್ತು ನಮ್ಮ ಹಕ್ಕುಗಳನ್ನ ದಮನ ಮಾಡ್ತಾ ಇದ್ದೀರಿ. ನೀವು ಮುಂದೊಂದು ದಿನ ಬಳ್ಳಾರಿ ಅಥವಾ ಇನ್ಯಾವುದೋ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಒಂದು ದಿವಸ ಮುದ್ದೆ ಮುರಿತೀರಾ ಅನ್ನೋದನ್ನ ಖಾತ್ರಿ ಮಾಡ್ಕೊಳ್ಳಿ. ಇವತ್ತು ಕೆ ಆರ್ ಎಸ್ ಪಕ್ಷ ಕೆ ಆರ್ ಎಸ್ ಪಕ್ಷ ಏನು ಒಂದು ರೀತಿಯಾಗಿ ಸೌಮ್ಯವಾಗಿ ಸೌಜನ್ಯಯುತವಾಗಿ ನಿಮ್ಮನ್ನ ನೀವು ಮಾಡ್ತಾ ಇರುವಂತಹ ಅಕ್ರಮವನ್ನ, ಕುಕೃತ್ಯವನ್ನ, ಜನ ವಿರೋಧಿ ನಡವಳಿಕೆಯನ್ನ ನಿಮಗೆ ತಿಳಿಸಿ ನಿಮ್ಮನ್ನ ಎಚ್ಚರಿಸೋದಿಕ್ಕೆ ಕೆ ಆರ್ ಎಸ್ ಪಕ್ಷ ಬಂದಿತ್ತು. ಇಂಥದ್ದನ್ನ ದಮನ ಮಾಡಿ ಹತ್ತಿಕ್ಕುವ ಮೂಲಕ ನೀವು ಇದುವರೆಗೂ ಮಾಡ್ಕೊಂಡು ಬರೆಯುವಂತ ಬಂದಿರುವಂತಹ ಭ್ರಷ್ಟಾಚಾರ, ಲೂಟಿ, ಅಕ್ರಮವೇ ಸರಿ ಎನ್ನುವಂತ ರೀತಿಯಲ್ಲಿ ನೀವು ಇವತ್ತು ಏನು ವರ್ತನೆ ಮಾಡಿದಿರಿ. ಮುಂದೊಂದು ದಿನ ನೋಡಿ, ನಾವು ಇದುವರೆಗೂ ನಾವು ಪೊಲೀಸರು ತಿಳ್ಕೋಬೇಕು, ಇದುವರೆಗೂ ನಾವು ಯಾವ ಪೊಲೀಸರನ್ನ ಟಾರ್ಗೆಟ್ ಮಾಡಿ ಅವ್ರ ಹಿಂದೆ ಬಿದ್ದೇ ಇಲ್ಲ. ನಮಗೆ ಅವಮಾನ ಮಾಡಿ, ಅನ್ಯಾಯ ಮಾಡಿ, ಅಕ್ರಮ ಮಾಡಿ, ಸುಳ್ಳು ಸುಳ್ಳು ಚಾರ್ಜ್ ಶೀಟ್ ಹಾಕಿ ಕೇಸ್ ಹಾಕಿರುವಂತ ಯಾವೊಬ್ಬ ಪೊಲೀಸರು ನಾವು ಹಿಂದೆ ಬಿದ್ದಿಲ್ಲ. ಆದ್ರೆ ಎಲ್ಲವನ್ನ ಭಗವಂತ ದೇವರು ನೋಡ್ತಾ ಇರ್ತಾನೆ, ಮೇಲೆ ನೋಡ್ತಾ ಇರ್ತಾನೆ. ನೀವು ದೇವರನ್ನ ನಂಬೋದಾದ್ರೆ ಗಮನಿಸಿ. ನಾನು ಅದಕ್ಕೆ ಅದಕ್ಕೆ ಕೆಲವಾರು ಉದಾಹರಣೆಗಳನ್ನ ಕೊಟ್ಟು ನಾನು ಹೇಳ್ತೀನಿ. ನಾವಿಗೆ ನಾವು ಎಲ್ಲಿ ಹಾಸನ್ನಲ್ಲಿ ಹಾಸನ್ನಲ್ಲಿ ಏನದು ರಿಪಬ್ಲಿಕ್ ಹಾಸನದ ಒಂದು ರಿಪಬ್ಲಿಕ್ ಏನು ಯಾವ್ದದು, ಹೊಳೆ ನರಸೀಪುರ ರಿಪಬ್ಲಿಕ್ ಹೋಗಿದ್ವಿ. ಅಲ್ಲಿ ಭ್ರಷ್ಟಾಚಾರ, ದುರಾಡಳಿತ, ಅಕ್ರಮ, ಅರಾಜಕತೆ ಎಲ್ಲವೂ ತಾಂಡವವಾಡ್ತಾ ಇದೆ ಅಂತ ಹೇಳಿ ನಾವು ಹೊಳೆ ನರಸೀಪುರಕ್ಕೆ ಹೋಗಿದ್ವಿ. ಹೊಳೆ ನರಸೀಪುರದ ಪೊಲೀಸರು, ಹೊಳೆ ನರಸೀಪುರದಲ್ಲಿದ್ದಂತಹ ರಾಜಕಾರಣಿಗಳು ಎಲ್ಲರೂ ಸೇರಿ ನಮ್ಮ ಮೇಲೆ ಕಲ್ಲು ಹೊಡೆದ್ರು. ಅಕ್ಷರಶಃ ಅಕ್ಷರಶಃ ಪ್ರಾಣಿಗಳ ಮೇಲೆ ಮಾಡುವಂತ ಅಲ್ಲೇ ರೀತಿಯಲ್ಲಿ ಅವತ್ತು ನಮ್ಮ ಮೇಲೆ ಮಾಡಿದ್ರು. ನಾವು ತಲೆ ಕೆಡ್ಸ್ಕೊಳ್ಳಿಲ್ಲ. ನಮ್ಮ ಪಾಳಿಗೆ ನಮ್ಮ ಕೆಲಸವನ್ನ ನಾವು ಮಾಡೋಣ, ನಮ್ಮ ದಾರಿಯಲ್ಲಿ ನಾವು ನಡೆಯೋಣ, ಯಾರನ್ನು ದ್ವೇಷ ಮಾಡೋದು ಬೇಡ, ಯಾರ ವಿರುದ್ಧನೂ ನಾವು ಕತ್ತಿ ಮಸೆಯೋದು ಬೇಡ ಅಂತೇಳಿ ನಮ್ಮ ಕೆಲಸವನ್ನು ನಾವು ಮಾಡ್ಕೊಂಡು ಬಂದ್ವಿ. ಏನಾಯ್ತು ಹೊಳೆ ನರಸೀಪುರದವರ ಪಾಡು? ಹೊಳೆ ನರಸೀಪುರದ ರಿಪಬ್ಲಿಕ್ ಕಟ್ಕೊಂಡವರಂತಹ ಪಾಡು ಏನಾಯ್ತು ಅನ್ನೋದನ್ನ ರಾಜ್ಯದ ಜನರು ಅರ್ಥ ಮಾಡ್ಕೋಬೇಕು.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ,
ಆಮೇಲೆ ಅಲ್ಲಿ ಎಲ್ಲಿ ಆ ತಮಿಳ್ನಾಡು ಹತ್ರ ಒಂದು ಚೆಕ್ ಪೋಸ್ಟ್ ಇದೆ. ಆ ತಮಿಳ್ನಾಡು ಚೆಕ್ ಪೋಸ್ಟ್ ಅಲ್ಲಿ, ಅತ್ತಿಬೆಲೆ ಚೆಕ್ ಪೋಸ್ಟ್ ಅಲ್ಲಿ ನಾವೊಂದ್ಸಲಿ ಲಂಚ ತಗೋತಾರೆ ಅಂತ ಹೇಳಿ ಅಲ್ಲೊಂದು ಸ್ಟಿಂಗ್ ಆಪರೇಷನ್ ಮಾಡಿ ಅವ್ರ ಲಂಚ ತಗೊಳ್ಳೋದನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದು ತೋರಿಸಿ ನಾವೊಂದು ಅಭಿಯಾನ ಮಾಡ್ತಾ ಇದ್ರೆ ಅಲ್ಲೊಬ್ಬ ಇದ್ದಂತ ಕಳ್ಳ ಲೋಫರು ನಮ್ಮ ಮೇಲೆ ಕಲ್ ತಗೊಂಡು ಓಡ್ ಬಂದ್ಬಿಟ್ಟ ಕಲ್ಲು ಹಾಕೋದಿಕ್ಕೆ. ಇಷ್ಟಪ್ಪ ಕಲ್ ತಗೊಂಡ್ ಬಂದ್ಬಿಟ್ಟ ಕಲ್ಲು ಹಾಕ್ಬಿಟ್ಟು ನಮ್ಮನ್ನ ಸಾಯಿಸ್ಬಿಡೋದಿಕ್ಕೆ. ನಾವು ಅಲ್ಲಿಂದ ಬಂದು ಬಂದಾದಂತ ಆರು ತಿಂಗಳು ವರ್ಷಕ್ಕೆ ಅವನಿಗೆ ಆಕ್ಸಿಡೆಂಟ್ ಆಗಿ ರಸ್ತೆನಲ್ಲಿ ತಲೆ ಹೊಡೆದ ಸತ್ತೋಗ್ಬಿಟ್ಟ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಸೊ ಈ ರೀತಿಯಾಗಿ ನ್ಯಾಯ, ನೀತಿ, ಧರ್ಮ, ಶಾಂತಿ, ಅಹಿಂಸೆ ಮಾರ್ಗದಲ್ಲಿ ಇವತ್ತು ಈ ನಾಡನ್ನ ಕಟ್ಟಬೇಕು, ಉಳಿಸ್ಬೇಕು ಅಂತ ಹೋರಾಡ್ತಿರುವಂತಹ ಜನರ ಮೇಲೆ ನಡೆಯುವಂತಹ ಎಲ್ಲ ದೌರ್ಜನ್ಯ, ಹಿಂಸೆ, ಶೋಷಣೆಗೆ ಮಾಡಿದವರೇ ಫಲ ಅನುಭವಿಸ್ತೀರ ಅಂತ ನಾನು ಈ ಸಂದರ್ಭದಲ್ಲಿ ನಮ್ಮ ಮೇಲೆ ದೌರ್ಜನ್ಯ ಮಾಡಿದಂತಹ ಎಲ್ಲ ಪೊಲೀಸರಿಗೂ ಹೇಳ್ತಾ ಇದ್ದೀವಿ. ತಾವು ಅರ್ಥ ಮಾಡ್ಕೋಬೇಕು. ದಯವಿಟ್ಟು ನಮ್ಮನ್ನ ಯಾಕೆ ಇಲ್ಲಿ ಕರ್ಕೊಂಡ್ ಬಂದು ಇಟ್ಟಿದ್ದೀರಾ ಅನ್ನೋದನ್ನ ತಾವು ತಿಳಿಸ್ಬೇಕು. ಮತ್ತೆ ಅಲ್ಲಿಂದ ನಮ್ಮನ್ನ ಯಾಕೆ ಅರೆಸ್ಟ್ ಮಾಡಿದ್ರಿ ಅನ್ನೋದನ್ನ ತಾವು ಹೇಳ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಇಲ್ಲಿ ಬಂದಿರುವಂತ ಬೆಳ್ಳಾವಿ ಪೊಲೀಸರಿಗೆ ಕೇಳ್ಕೊತಾ ಇದ್ದೀನಿ. ಇಲ್ಲ ಅಂತ ಅಂದ್ರೆ ನೀವು ಮೂರ್ಖರ ರೀತಿಯಲ್ಲಿ ಮೂರ್ಖರ ರೀತಿಯಲ್ಲಿ ಏನಾದ್ರೂ ನಿಮ್ಮ ತಲೆಗಿಲೆ ಕೆಟ್ಟು ನಮ್ಮನ್ನ ಕರ್ಕೊಂಡ್ ಬಂದಿದ್ರೆ ಮರ್ಯಾದೆಯಿಂದ ಈಗಲೂ ತಗೊಂಡೋಗಿ ನಾವ್ ಎಲ್ಲಿದ್ರು ಅಲ್ಲಿ ಬಿಟ್ಬಿಡಿ. ಮರ್ಯಾದೆಯಿಂದ ನಮ್ಮನ್ನ ತಗೊಂಡೋಗಿ ಎಲ್ಲಿದ್ರು ಅಲ್ಲಿ ಬಿಟ್ಬಿಡಿ, ನಮ್ಮ ಪಾಡಿಗೆ ನಾವು ಹೋಗ್ತೀವಿ. ಹೋಗ್ ನಮ್ಮ ಹಕ್ಕು ಕಣ್ರಿ, ನಮ್ಮ ಹಕ್ಕುಗಳನ್ನ ದಮನ ಮಾಡೋದಕ್ಕೆ ನಿಮಗೆ ಏನ್ರಿ ಅಧಿಕಾರ ಕೊಟ್ಟವರು? ಪೊಲೀಸರು ಅಧಿಕಾರ ವ್ಯಾಪ್ತಿ ನಿಮ್ಗೆ ಗೊತ್ತಿದೆಯಾ ಪೊಲೀಸರಿಗೆ? ಯಾವಾಗ್ಲೂ ಬೆಳಿಗ್ಗೆ ಎದ್ದು ರಾಜಕಾರಣಿಗಳ ಹಿಂದೆ ಬಿದ್ಕೊಂಡು ರಾಜಕಾರಣಿಗಳ ಹಿಂದೆ ತಿರುಗುವಂತ ಚೇಳಗಳಿಗೂ, ರಾಜಕಾರಣಿಗಳ ಹಿಂದೆ ತಿರುಗುವಂತ ಬಚ್ಚ ಚೇಳಗಳಿಗೂ, ನಿಮ್ಮಂತ ಪೊಲೀಸರಿಗೂ ಏನು ವ್ಯತ್ಯಾಸನೇ ಇಲ್ಲ ಆಗ್ಬಿಟ್ಟಿದೆ ಇವತ್ತು. ಅವನೊಬ್ಬ ಇತ್ತಲ್ಲ ಅಲ್ಲಿ ಪೊಲೀಸ್ ನೋಡಿದ್ರಲ್ಲ, ಚಂದ್ರಶೇಖರ್ ಡಿವೈಎಸ್ ಪಿ, ಏನು ಆತನ ಗದ್ದೆ ಘನತೆ ಏನು, ಗೌರವ ಏನು, ಆತಂಗ್ ನಡ್ಕೋಬೋದಾ? ನಾವು ಯಾವುದೇ ರೀತಿಯಾದಂತಹ ಹಿಂಸೆ ಅಥವಾ ಇನ್ಯಾವುದೋ ಪ್ರಚೋದನೆ ನಾವು ಮಾಡದೇ ಇದ್ರು ನಮ್ಮನ್ನೇ ಪ್ರಚೋದಿಸಿ ನಮ್ಮನ್ನೇ ಪ್ರಚೋದಿಸಿ ಆ ರೀತಿಯಾಗಿ ಕುರಿಗಳ ರೀತಿಯಲ್ಲಿ ತುಂಬ್ಕೊಂಡ್ ಬಂದಿದ್ದೀರಲ್ಲ, ರಾಜ್ಯ ಜನ ನೋಡ್ತಾ ಇದ್ದಾರೆ, ನಿಮ್ಮೆಲ್ರಿಗೂ ಪಾಠ ಕಲಿಸ್ತಾರೆ. ನಾನು ಅಲ್ಟಿಮೇಟ್ ಆಗಿ ಕೊನೆಯದಾಗಿ ರಾಜ್ಯದ ಜನರಲ್ಲಿ ಕೈ ಮುಗಿದ್ಕೋತೀನಿ. ನಮ್ಮ ಇಂತಹ ನೋವು, ನಮ್ಮ ಮೇಲೆ ಆಗ್ತಿರುವಂತಹ ಅನ್ಯಾಯ, ನಮ್ಮ ಮೇಲೆ ಆಗ್ತಿರುವಂತಹ ದೌರ್ಜನ್ಯ, ನಮ್ಮ ಮೇಲೆ ಇವ್ರು ಮಾಡ್ತಿರುವಂತಹ ಶೋಷಣೆ, ಇವೆಲ್ಲಕ್ಕೂ ಉತ್ತರ ಕೊಡ್ಬೇಕಾಗಿರೋದು ನೀವು ರಾಜ್ಯದ ಜನರು, ತುಮಕೂರಿನ ಜನರು, ಹಾಗೆ ರಾಜ್ಯದ ಎಲ್ಲ ಜಿಲ್ಲೆಯ ಜನರು. ನೀವು ಇವತ್ತು ಇಂತಹ ಅನ್ಯಾಯ, ಅಕ್ರಮ, ದೌರ್ಜನ್ಯವನ್ನ ತೀರಿಸ್ಕೊಳ್ಳೋದಕ್ಕೆ ನಿಮ್ಗೆ ಏನಾದ್ರು ಶಕ್ತಿ ಇದ್ರೆ ರಾಜ್ಯದ ಜನರು ನಿಮಗೆ. ಹಾಗಾಗಿ ನೀವು ಎಚ್ಚೆತ್ಕೊಳ್ಳಿ, ಮುಂದೆ ಬನ್ನಿ ಅಂತ ನಾನು ನಿಮ್ಮಲ್ಲಿ ಈ ಸಂದರ್ಭದಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ನೋಡೋಣ ಪೊಲೀಸರು ಏನ್ ಮಾಡ್ತಾರೆ.
ಕೆ ಆರ್ ಎಸ್ ಪಕ್ಷಕ್ಕೆ
ನಮ್ಮನ್ನ ಯಾಕೆ ಅಲ್ಲಿ ಬಹಿರಂಗವಾಗಿ ನಮ್ಮನ್ನ ಎತ್ಕೊಂಡ್ ಬಂದವ್ರಿಗೆ ಇಲ್ಲಿ ಬಹಿರಂಗವಾಗಿ ಯಾಕೆ ಎತ್ಕೊಂಡ್ ಬಂದ್ವಿ ಅಂತ ಹೇಳೋದಕ್ಕೆ ಏನು ಭಯನಾ ಅವ್ರಿಗೆ? ಒಳಗಡೆ ಹಾಕೊಂಡು ಹೋಗ್ತಾರೆ ಪೊಲೀಸರು, ಬಹಿರಂಗವಾಗಿ ಹೇಳ್ಬೇಕಲ್ಲ.
ಹೇಳ್ಬೇಕು. ಕೆ ಆರ್ ಎಸ್ ಪಕ್ಷಕ್ಕೆ.
ನಮ್ಮನ್ನ ಏನಕ್ಕೆ ಕರ್ಕೊಂಬಂದ್ರಿ ನೀವು? ನಿಮ್ಮನ್ನ ಯಾರಲ್ಲಿ ಕರ್ಕೊಂಬರಕ್ ಹೇಳಿ ಸರ್?
ಹೇಳಿದ್ರಲ್ಲ ನಿಮ್ಗೆ ಹೇಳಿದ್ರಲ್ಲ, ನಾವು ಹೇಳಿದೀವಿ ಅಲ್ಲಿ.
ಒಂದ್ ನಿಮಿಷ ಸರ್, ಪುಟ್ಟೇಗೌಡ್ರೆ, ನೀವು ಸರ್ ಮಧ್ಯೆ ಮಾತಾಡ್ಬೇಡ. ನೋಡಿ ಸರ್, ನೀವು ತ್ರಿಬಲ್ ಸ್ಟಾರು.
ಎಲ್ಲ ಹತ್ಕೊಡ್ರಿ, ಬೇರೆಯವರೆಲ್ಲ
ಹೇಳೋದಿಲ್ಲ ಕೇಳಿ, ಹೇಳಿದೀವಿ ಅಲ್ಲೇಯ.
ಯಾರಿಗೆ ಹೇಳಿರಿ?
ಬೇರೆಯವರೆಲ್ಲ ಹತ್ಕೊಡ್ರಿ, ಬೇರೆಯವ್ರ ಹತ್ಕೊ ಬರಪ್ಪ.
ಯಾರಿಗಾರ ಹೇಳಿರೇನಪ್ಪ? ಹೇಳಿಲ್ಲ. ಹೇಳಿರೇನಾ? ಹೇಳಿಲ್ಲ, ಹೇಳಿಲ್ಲ.
ಪ್ರಿವೆಂಟಿವ್ ಅರೆಸ್ಟ್ ಮಾಡಿದೀವಿ, ಒಳಗಡೆ ಬನ್ನಿ, ಬನ್ನಿ.
ನಿಮಿಷ, ಪ್ರಿವೆಂಟಿವ್ ಅರೆಸ್ಟ್ ಅಂದ್ರೆ ಏನು ಸರ್? ಅಂಡರ್ ಯಾವ ಸೆಕ್ಷನ್, ಯಾವ ರೂಲು, ಯಾವ ಕಾರಣಕ್ಕಾಗಿ ಪ್ರಿವೆಂಟಿವ್ ಅರೆಸ್ಟ್ ಆಗುತ್ತೆ ಸರ್? ಎಷ್ಟು ಜನಕ್ಕೂ ಅರ್ಥ ಆಗಲಿ, ಹೇಳ್ಕೊಡಿ ಸರ್.
ಅಲ್ಲವ್ರು ಅಲ್ಲೇ ಅವ್ರ ಗಾಡಿನ
ಸರ್ ಈ ನಿಮಿಷ ಹೇಳ್ಕೊಡಿ
ನಿಮ್ಗೆ
ಹೊಡೆದು ಬಂದಿದೆ.
ಸರ್ ಜನಕ್ಕೆ.
ನಿಮ್ಗೆ ಹೇಳುವಂತದಿಲ್ಲ, ನಾವು ಅಲ್ಲೇ ಹೇಳಿದೀವಿ.
ಸರ್ ಈಗ ನಿಮ್ ನಿಮ್ಗೊಂದು ನಾಲೆಡ್ಜ್ ಇದೆ, ಈಗ ನೀವೇ ನಿಮ್ ನಾಲೆಡ್ಜ್ ಬರ್ಬೇಕು ಜನಕ್ಕೆ.
ನಿಮ್ದು ನಿಮ್ಗೆ ನಿಮ್ಗೆ ನೋಡಿ,
ಪ್ರಿವೆಂಟಿವ್ ಅರೆಸ್ಟ್ ಅಂದ್ರೆ ಏನು?
ಬರ್ತಾವ್ರ ಬರ್ತಾವ್ರೆ.
ಪ್ರಿವೆಂಟಿವ್ ಅರೆಸ್ಟ್ ಅನ್ನ ಯಾವ ಕಾರಣಕ್ಕಾಗಿ ಮಾಡ್ತಾರೆ ಹೇಳ್ಕೊಡಿ ಸರ್.
ನೀವು ಪರ್ಮಿಷನ್ ತಂದಿದ್ದೀರಾ? ಪರ್ಮಿಷನ್ ತಂದಿದ್ದೀರಾ?
ಸರ್ ಏನಕ್ಕೆ ಪರ್ಮಿಷನ್,
ಹಂಗೆ ಅವನು ಅರುಣ
ಪರ್ಮಿಷನ್ ತಂದಿದ್ದೀರಾ?
ಯಾವ ಕಾರಣಕ್ಕಾಗಿ ಪರ್ಮಿಷನ್,
ಬರ್ತಾವನೆ, ತುಂಬ್ಕೊಂಡು ಹೋಗಿ ಬೇಕಾರೆ ಹೇಳಿ ಗುರುಗಳಿಗೆ.
ಮತ್ತೆ ಅದನ್ನೇ ಹೇಳಿದೀವಲ್ಲ ಅಲ್ಲಿ, ನೀವು ಅಲ್ಲೇ ಹೇಳಿದೀವಲ್ಲ ಬಿ ಜೆ ಸರ್ಕಲ್ ಅಲ್ಲಿ.
ಏನಕ್ಕೆ ಪರ್ಮಿಷನ್ ಸರ್? ಈಗ ತುಮಕೂರಿಗೆ ಜನ ಬತ್ತಲೇ ಇರ್ತಾರಪ್ಪ, ಬಂದರೆಲ್ಲ ಪರ್ಮಿಷನ್ ತರ್ತಾರೆ ಸರ್.
ಅಲ್ಲ ಬರ್ತಾವನೆ,
ಅಲ್ಲ, ಪರ್ಮಿಷನ್ ಅಂದ್ರೆ ಏನಕ್ಕೆ, ಯಾವ ಕಾರಣಕ್ಕೂ
ಪರ್ಮಿಷನ್ ತಗೊಂಡಿಲ್ಲ, ನೀವು ಇಲ್ಲಾಂದ್ರೆ ಒಳಗಡೆ ಕುಂತ್ಕೊಳ್ಳಿ ಇವ್ರೆ, ಇಲ್ಲ ಅಂತಂದ್ರೆ
ಬರ್ತಾನ ತುಂಬ್ಕೊಂಡು ಹೋಗಿ.
ಸರ್?
ಸ್ಟೇಷನ್ ಒಳಗಡೆ ಕುಂತ್ಕೊಳ್ಳಿ, ಇಲ್ಲ ಬಸ್ ಒಳಗಡೆ ಕುಂತ್ಕೊಳ್ಳಿ.
ನಾ ಕೇಳೋದು ನಿಮ್ಗೆ ನಾಲೆಡ್ಜ್
ನಿಮ್ಗೆ ಸದಾ ಪದೇ ಪದೇ ನಾವು ಹೇಳೋದಿತ್ತೆಲ್ಲ ನೀವು ಬಿ ಜೆ ಸರ್ಕಲ್ ಹೇಳಿದೀವಿ, ಬಿಟಾಕಿ ಅಷ್ಟೇ.
ಅಲ್ಲ,
ನಿಮ್ಗೆ
ಬನ್ನಿ ಆಯ್ತು,
ಯಾವ ಕಾರಣಕ್ಕೆ ಅಂತ ಹೇಳಿ ಸರ್.
ವಾರ ವಾರ ಇದು ಮಾತಾಡಕ್ ಹೋಗ್ಬಾರ್ದು, ಸರಿನಾ?
ಬಿಡಿ ಸರ್, ಬರ್ರಿ ಬರ್ರಿ, ಬಸ್ ಹತ್ಕೊಂಡ್ ಕುತ್ಕೊಂಡ್ ಬರ್ರಿ, ಸನ್ಮಾನ ಮಾಡ್ಕೊಂಡು
ಬಸ್ ಹತ್ರ ಕುಂತ್ಕೊಳ್ಳಂಗಿದ್ರೆ ಕುಂತ್ಕೊಳ್ಳಿ, ಇಲ್ಲಾಂದ್ರೆ ಇದ್ ಮಾಡಿ ಬನ್ನಿ ಒಳಗಡೆ ಹೋಗಿ.
ಇವತ್ತು ಪುಟ್ಟೇಗೌಡರು ಸೇರಿದಂಗೆ ಯಾರು ಇವತ್ತು ಕಾನೂನು ಪಾಲನೆ ಮಾಡ್ತಾ ಇಲ್ಲ, ಜನರ ಹಕ್ಕುಗಳನ್ನ
ನಡ್ರಿ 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 ಒಳಗಡೆ ನಡ್ರಿ
ಗೊತ್ತಾಗ್ತಿಲ್ಲ, ಬರ್ರಿ.
ಕಾಪಾಡ್ತಾ ಇಲ್ಲ.
ಸರಿ, ಹತ್ಕೊಂಡ್ ಕುತ್ಕೊಳ್ರಿ.
ಅಲ್ಲಪ್ಪ, ನಾಲೆಡ್ಜ್ ಯಾರು ಹೇಳ್ಬೇಕಲ್ಲ ಅವರು.
ಹಾಗಾಗಿ ಪಾಪ ಅವ್ರು ಇವತ್ತು ಏನು ಉತ್ತರ ಹೇಳೋ ಸ್ಥಿತಿಲಿ ಇಲ್ಲ ಅಷ್ಟೇ.
ನಡಿ, ಕುತ್ಕೊಳ್ರಿ
ಕುತ್ಕೊಳ್ರಿ ಸರ್.
ಓಲಿ ಬಿಡ್ತೀರಾ ಸರ್ ಈಗ ನಮ್ಮನ್ನ?
ಇಲ್ಲ ಸರಿ ಸರಿ,
ಬಿಟ್ಬಿಡ್ತೀರಾ?
ಇನ್ನೆಲ್ಲಿ ಇಟ್ಕೊಳಕಾಯ್ತದ?
ಓಲಿ ಒಂದ್ ಕೆಲಸ ಮಾಡಿ ನೋಡಿ, ಇನ್ನೊಂದು ಹೇಳ್ತೀನಿ ನಾನು, ನಮ್ಮನ್ ಬಿಡಿ.
ಡಿ ಸಿ ಕಚೇರಿ ಹತ್ರ ಬಿಡಿ, ಡಿ ಸಿ ಕಚೇರಿ ಹತ್ರ ಒಂದು
ನಾವು
ಸುಮ್ಮನೆ ಒಬ್ರು ಮಾತಾಡ್ರಿ.
ಮೆಟ್ಲಿಗೆ ಮೆಟ್ಲಿಗೆ ಹಾರ ಹಾಕ್ಬಿಟ್ಟು ಹೊರಟೋಗ್ತೀವಿ ನಾವು.
ಬಿಡೋದಿಲ್ಲ. ನಡ್ರಿ ಆಯ್ತು, ಒಳಗಡೆ ನಡ್ರಿ, ಒಳಗಡೆ ನಡ್ರಿ.
ಒಳಗಡೆ ಬರಲ್ಲ, ಒಳಗಡೆ ಬರಲ್ಲ, ಬಸ್ಸಲ್ಲಿ ಕುತ್ಕೋತೀವಿ ನಡೀರಿ.
ಅಕ್ಕೋ
ಒಳಗಡೆ ಬರಲ್ಲ, ಬಸ್ ಹತ್ ಬಸ್ ಹತ್ಕೊಂಡು ಕುತ್ಕೊಳ್ರಪ್ಪ ಸರ್.
ಏ ನಡ್ರಿ ಆಯ್ತು, ಬಸ್ಸಲ್ಲಿ ಅಲ್ಲಿ ಒಳಗಡೆ ಕುಂತ್ಕೊಳ್ಳಿ.
ಇವ ದಯವಿಟ್ಟು ಅಲ್ಲಿ ಒಳಗಡೆ ಕುತ್ಕೊಳ್ಳೋದ್ರ ಅರ್ಥ ಇಲ್ಲ ನಮ್ಗೆ.
ನಡ್ರಿ ನಡ್ರಿ ಆಯ್ತು.
ಎಲ್ಲಿ
ಆದ್ರೆ ಬಿಡಿ,
ಏನೇ ನಡ್ರಿ,
ಅಲ್ಲ, ನೀವೇನು
ಎಲ್ಲಾರು ಕೂತ್ಕೊಳ್ಳಿ ಬಿಡಿ.
ಚೇರ್ ಹಾಕಿದ್ರಿ ನಡ್ರಿ, ನಡೀಬೇಕು.
ಹೇಳೋದೇ ಅಲ್ವಲ್ಲ ಸರ್?
ಚೇರ್ ಹಾಕಿದೀವಿ, ಚೇರ್ ಹಾಕಿದೀವಿ, ಚೇರ್ ಹಾಕಿ ಕರ್ಕಬ ಕರ್ಕಬ, ಚೇರ್ ಹಾಕಿ
ಬಿಡಿ ಸರ್, ನಿಂತ್ಕೊಳಕಾರ ಅವಕಾಶ ಕೊಡಿ. ಹತ್ರಪ್ಪ ಒಳಗಡೆ
ಬರ್ತೀವಿ ನೋಡ್ರಿ, ಬರ್ರಿ.
ಬಸ್ ಹತ್ರಪ್ಪ, ಬಸ್ ಹತ್ರಪ್ಪ. ನಮ್ ನೀಟಾಗಿ ಎಲ್ಲಿ ಕರ್ಕೊಂಬಂದ್ರೆ ಅಲ್ಲೇ ಬಿಡ್ಲಿ. ನಾವ್ ಒಂದ್ ಒಂದ್ ಆರ ತೂರ ಹಾಕಿ ಕೊಟ್ಟು ಹೊಂಟವ ನಡಿ. ಏನು ಉದ್ದೇಶ
ಅಡಿ ಅಡಿರಪ್ಪ
ನಡೀರಪ್ಪ, ಒಳಗಡೆ ಕುತ್ಕೊಳ್ರಪ್ಪ. ಏ ಹತ್ರನೇ ನಮ್ಮರೆಲ್ಲ.
ಹತ್ರ ಒಳಗಡೆ.
ಬರಪ್ಪ ಆಯ್ತು, ಒಳಗಡೆ ನಡಿ, ಒಳಗಡೆ ಬಾ.
ಆಯ್ತಾಯ್ತು.
ಏ ಕಳ್ಸಪ್ಪ ಅಲ್ಲಿ.
ಅಲ್ಲಿ ಕುಂದ್ರಳಿ, ಅಲ್ಲಿ ಬಂದ್ರೆ ಅಲ್ಲಿ ಕುಂದ್ರಳಿ. ಸಂಜೆ ಅಲ್ಲೇ ಇದ್ದಾನೇನು? ಕುಂದ್ರಪ್ಪ ಒಳಗಡೆ.
ಏನ್ ಮಾಡೋದು ಬಿಡ್ರಿ ಪಾಪ ನಮ್ಮವ್ರು ಪಾಪ.
ಅಲ್ಲಿ ಬಿಟ್ಬಿಟ್ಟು ಸನ್ಮಾನ ಮಾಡ್ಬಿಟ್ಟು ಹೋಗ್ಬೋದು, ಸುಮ್ಮನೆ ಇಲ್ಲಿ ಕೂಡ ಹಾಕೋಣ ಅವ್ರನ್ನ.
ಅವರೆಲ್ಲ ಅವ್ರು ಅಲ್ಲಿದ್ ಕೆಲ್ಸಕ್ಕೆ ಕೈಯಿಂದ ಬಂದು ಪಾಪ ಹೋರಾಟಕ್ಕೆ ಬಂದವ್ರೆ. ನೀವು ಅವ್ರನ್ನ ನೋಡಿದ್ರೆ ಏನಪ್ಪ ಏನ್ ಮಾಡೋದು?
ಅಲ್ಲ, ನೀವು ಯಾಕೆ ಅಂತಾನು ಹೇಳಲ್ಲ, ಕುತ್ಕೊಳ್ರಿ ಕುತ್ಕೊಳ್ರಿ ಅಂತೀರಾ.
ಹಾ.
ಇದು ಹೆಂಗೆ ಸರ್ ಇದು?
ಏ ನೀವೇನ್ರಿ ನೀವೇ ಇದ್ ಮಾಡ್ತಾ ಇದ್ರಿ, ನಾವು ಅಲ್ಲೇ ಹೇಳ್ತಾ ಇದೀವಿ. ನೀವ್ ಯಾಕೆ ಪ್ರೊವೋಕ್ ಮಾಡ್ತಾ ಇದ್ರಿ ನೀವು?
ಹೇಳಿಲ್ವಲ್ಲ ಸರ್. ನಾವು ಮಾಡ್ತಾ ಇದೀವಿ.